ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. Sangolli Rayanna ರ ಕೊನೆ ದಿನಗಳಲ್ಲಿ ಆಗಿದ್ದೇನು? Sangolli Rayanna ಗಲ್ಲಿಗೆ ಇರುವಾಗ ಏನು ಹೇಳಿದ್ರು? ಸ್ನೇಹಿತರೆ, ಜನವರಿ 26 ಬಂತು ಅಂದರೆ ಗಣರಾಜ್ಯೋತ್ಸವ ನೆನಪಾಗುತ್ತೆ. ತ್ರಿವರ್ಣ ಧ್ವಜ, ಸೇನಾ ಪರೇಡ್ ಎಲ್ಲವೂ ಕಣ್ಮುಂದೆ ಬರುತ್ತೆ. ಆದರೆ ಇದೇ ದಿನ ಸರಿಯಾಗಿ ಇದೇ 194 ವರ್ಷಗಳ ಹಿಂದಕ್ಕೆ ಹೋದರೆ ಭಾರತದಲ್ಲಿ, ಅದರಲ್ಲೂ ನಮ್ಮ ಕನ್ನಡ ನಾಡಿನಲ್ಲಿ ದೊಡ್ಡ ಘೋರ ಘಟನೆ ನಡೆದು ಹೋಗಿತ್ತು. ಈ ಮಣ್ಣನ್ನು, ನಮ್ಮ ನಾಡನ್ನು ಸ್ವಾತಂತ್ರ್ಯಗೊಳಿಸುವ ಪ್ರಯತ್ನದಲ್ಲಿ 7 ವೀರರು ತಮ್ಮ ಪ್ರಾಣ ಕಳ್ಕೊಂಡಿದ್ರು. ಸಾಲಾಗಿ ಅವ್ರನ್ನ ಗಲ್ಲಿಗೆ ಹಾಕಲಾಗಿತ್ತು. ಹಾಗಿದ್ರೆ ಅವತ್ತು ನಿಜಕ್ಕೂ ಏನಾಯಿತು? ಅಷ್ಟೆಲ್ಲ ಹೋರಾಟ ಮಾಡಿದ ಸಂಗೊಳ್ಳಿ ರಾಯಣ್ಣರನ್ನ ಹಿಡಿದುಕೊಟ್ಟಿದ್ಯಾರು? ಸ್ನಾನ ಮಾಡಿ ಬಟ್ಟೆ ಹಾಕೊಳ್ಳುವಾಗ ಅವ್ರನ್ನ ಹಿಡಿಯುವ ಪರಿಸ್ಥಿತಿ ಇತ್ತು ಅಂದರೆ ಅಲ್ಲಿ ರಾಯಣ್ಣರ ಬಗ್ಗೆ ಬ್ರಿಟಿಷರಿಗೆ ಇದ್ದ ಹೆದರಿಕೆ ಎಂತಹದ್ದು ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬರೀ 33 ವರ್ಷ ಬದುಕಿ ಓದು ಬರಹ ಬರದೇ ಇದ್ರೂ ಕೂಡ ದೇಶ ಸ್ವಾಭಿಮಾನ ಅಂತ ಬದುಕಿದ ಭಾರತದ ವೀರಪುತ್ರನ ಬಗ್ಗೆ ಕನ್ನಡಿಗರಾದ ನಾವು ತಿಳ್ಕೊಳ್ಳೇಬೇಕು. ಸೊ ಈ ಮೈ ರೋಮಾಂಚನಗೊಳಿಸೋ ವರದಿಯನ್ನ ಕಡೆ ತನಕ ನೀವು ಮಿಸ್ ಮಾಡದೆ ನೋಡಲೇಬೇಕು. ಸ್ನೇಹಿತರೆ, ರಾಯಣ್ಣರ ಅಂತ್ಯದ ದಿನ ಏನಾಯಿತು, ಅವ್ರ ಜೊತೆ ಯಾರ್ಯಾರಿದ್ರು ಅದನ್ನು ನೋಡೋಕ್ಕೂ ಮುನ್ನ ಅವ್ರನ್ನ ಕಂಡ್ರೆ ಬ್ರಿಟಿಷರಿಗೆ ಅಷ್ಟು ಹೆದರಿಕೆ ಮತ್ತು ದ್ವೇಷ ಯಾಕಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ರಾಯಣ್ಣ ಹುಟ್ಟಿದ್ದು 1796 ಆಗಸ್ಟ್ 15ನೇ ತಾರೀಕು, ಅಂದರೆ ಮುಂದೆ ಭಾರತ ಸ್ವಾತಂತ್ರ್ಯ ಪಡೆದ ದಿನ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿಯಲ್ಲಿ ಭರಮಪ್ಪ ಮತ್ತು ಕೆಂಚವ್ವ ದಂಪತಿಗಳಿಗೆ ರಾಯಣ್ಣ ಹುಟ್ಟಿದ್ರು. ಸಿದ್ದಣ್ಣ ಅಂತ ಅಣ್ಣ, ಮಾಯವ್ವ ತಂಗಿ. ರಾಯಣ್ಣರ ತಾತ ರಾಗಪ್ಪ ಆಯುರ್ವೇದ ಪಂಡಿತರು. ಆದರೆ ರಾಯಣ್ಣರ ತಂದೆ ಭರಮಣ್ಣ ವೃತ್ತಿಯಲ್ಲಿ ವಾಲಿಕಾರ, ಅಂದರೆ ಈ ಕಂದಾಯ ಪತ್ರಗಳನ್ನು ಸಂಬಂಧಪಟ್ಟ ಇಲಾಖೆಗೆ ಕೊಡುವ ಕೆಲಸ ಮಾಡ್ತಾಯಿದ್ರು. ಇಂಥ ಮನೆಯಲ್ಲಿ ಹುಟ್ಟಿದ ರಾಯಣ್ಣ ಬಾಲಕನಾಗಿದ್ದಾಗಲೇ ಸಂಗೊಳ್ಳಿಯ ಗರಡಿ ಮನೆ ಕಡೆ ಆಕರ್ಷಿತರಾದರು. ರಾಯಣ್ಣರ ಜೊತೆಗೆ ಅಮಟೂರು ಬಾಳಪ್ಪ, ಚನ್ನಬಸವಣ್ಣ ಕೂಡ ಜೊತೆಯಾದರು. ಈ ಮೂವರು ಸೇರಿ ಕತ್ತಿ ವರಸೆ, ಕುಸ್ತಿ, ಯುದ್ಧ ಕಲೆಗಳನ್ನು ಬೇಗ ಕಲ್ತ್ಕೊಂಡ್ರು. ಟ್ರೈನಿಂಗ್ ಪಡ್ಕೊಂಡು ಕಿತ್ತೂರು ಸಂಸ್ಥಾನಕ್ಕೆ ಹೋಗಿ ಅಲ್ಲಿ ಸೈನಿಕರಾದರು. ರಾಯಣ್ಣರ ಪ್ರತಿಭೆ ಮತ್ತು ಶೌರ್ಯ ಚೆನ್ನಮ್ಮರ ಹತ್ತಿರಕ್ಕೂ ಕರ್ಕೊಂಡು ಹೋಯಿತು. ಬಳಿಕ ರಾಯಣ್ಣರಿಗೆ ನೇಗಿನ ಹಾಳದ ಲಕ್ಕಪ್ಪನ ತಂಗಿ ಮಲ್ಲವ್ವ ಅನ್ನೋರನ್ನ ಮದುವೆ ಮಾಡಲಾಯಿತು. ಈ ನಡುವೆ ರಾಯಣ್ಣ ಸೇನೆಯಲ್ಲೂ ಬೆಳೆದ್ರು. ಮಲ್ಲ ಸರ್ಜನರ ಸಾವಿನ ನಂತರ ರಾಣಿ ಚೆನ್ನಮ್ಮ ಕಿತ್ತೂರು ಆಳೋಕೆ ಶುರು ಮಾಡಿದ್ರಲ್ಲ, ಸೊ ಚೆನ್ನಮ್ಮ ತಮ್ಮ ಬಲಗೈ ಬಂಟನ ರೀತಿ ಇವರನ್ನ ನೇಮಿಸ್ಕೊಂಡ್ರು. ಈ ನಡುವೆ ಬ್ರಿಟಿಷರು ಮತ್ತು ಕಿತ್ತೂರು ನಡುವೆ ಸಂಘರ್ಷ ಶುರುವಾಯಿತು. ಆ ಹೊತ್ತಲ್ಲಿ ಚೆನ್ನಮ್ಮರಿಗೆ ಧೈರ್ಯವಾಗಿ ಕಂಡಿದ್ದು ಇದೇ ರಾಯಣ್ಣ. ಬ್ರಿಟಿಷರಿಗೆ ಸಿಂಹ ಸ್ವಪ್ನ, ಹೆಜ್ಜೆ ಹೆಜ್ಜೆಗೂ ಕಾಡಿದ್ದ ರಾಯಣ್ಣ.
ಸ್ನೇಹಿತರೆ, ಕಪ್ಪದ ಕಾರಣ ಕೊಟ್ಟು ಕಿತ್ತೂರು ವಶಕ್ಕೆ ನಿಂತಿದ್ದ ಬ್ರಿಟಿಷರಿಗೆ ಆರಂಭದಲ್ಲಿ ಚೆನ್ನಮ್ಮ ದೊಡ್ಡ ಸವಾಲೆಸೆದರು. ಇದರ ಬಗ್ಗೆ ಕಿತ್ತೂರು ಚೆನ್ನಮ್ಮರ ಬಗ್ಗೆ ಹೇಳುವಾಗ ಮಾಹಿತಿ ಕೊಟ್ಟಿದ್ವಿ. ಅವತ್ತು 45 ವರ್ಷದ ಹೆಂಗಸು ವೀರಗಚ್ಚೆ ಕಟ್ಟಿ ಹರ ಹರ ಮಹಾದೇವ ಅಂತ ರಣರಂಗದಲ್ಲಿ ಹೋರಾಡುವಾಗ ಅವ್ರ ಜೊತೆಗಿದ್ದ ಮತ್ತೋರ್ವ ವೀರ ರಾಯಣ್ಣ. ಕಿತ್ತೂರು ಮತ್ತು ಬ್ರಿಟಿಷರ ನಡುವೆ ಸಂಬಂಧ ಸರಿ ಬರ್ತಿಲ್ಲ, ಇನ್ನೇನು ಹೊಡೆದಾಟ ಆಗುತ್ತೆ ಅನ್ನೋ ಸುದ್ದಿ ಕಿವಿಗೆ ಬೀಳ್ತಿದ್ದಂತೆ ತನ್ನ ಊರಿನ ಹುಡುಗರನ್ನ ಸೇರಿಸಿಕೊಂಡು ಕಿತ್ತೂರು ರಕ್ಷಣೆಗೆ ರಾಯಣ್ಣ ನಿಂತ್ಕೊಂಡ್ರು. ಸೆಪ್ಟೆಂಬರ್ 13, 1824ರಲ್ಲಿ ಧಾರವಾಡದ ಕಲೆಕ್ಟರ್ ತ್ಯಾಕರೆ ಕಿತ್ತೂರಿಗೆ ಬಂದು ಕಪ್ಪ ಕೊಡಿ, ಇಲ್ಲ ಜಾಗ ಖಾಲಿ ಮಾಡಿ ಅಂತ ಬೆದರಿಕೆ ಹಾಕ್ತಾನೆ. ಆದರೆ ಚೆನ್ನಮ್ಮ ಒಪ್ಪದೇ ಇದ್ದಾಗ ಅಕ್ಟೋಬರ್ 23ನೇ ತಾರೀಕು ಬ್ರಿಟಿಷ್ ಸೇನೆ ಕಿತ್ತೂರು ಕೋಟೆಗೆ ಮುತ್ತಿಗೆ ಹಾಕ್ತು. ಅಲ್ಲಿ ದೊಡ್ಡ ಯುದ್ಧ ನಡೆದು ಗುರಿಕಾರ ಅಮಟೂರು ಬಾಳಪ್ಪ ತನ್ನ ಕೋವಿಯಿಂದ ಬ್ರಿಟಿಷ್ ಸೇನೆಯ ಮುಖ್ಯಸ್ಥನಾಗಿದ್ದ ತ್ಯಾಕ್ರೆಯನ್ನ ಹತ್ಯೆ ಮಾಡಿಬಿಟ್ರು. ಗೆಲುವು ಕಿತ್ತೂರುದಾಯಿತು. ಆದರೆ ಡಿಸೆಂಬರ್ 3ನೇ ತಾರೀಕು ದೊಡ್ಡ ಸೇನೆಯ ಸಮೇತ ಬ್ರಿಟಿಷರು ಕಿತ್ತೂರಿನ ಮೇಲೆ ದಾಳಿ ಮಾಡಿದ್ರು. ಮುಂಬೈನಿಂದ ಬೇರೆ ಬೇರೆ ಕಡೆಯಿಂದ ಬ್ರಿಟಿಷರು ಸೇನೆ ತರಿಸ್ಕೊಂಡು ಕಿತ್ತೂರಿಗೆ ನುಗ್ತಾರೆ. ಆದರೆ ಮಲ್ಲಪ್ಪ ಶೆಟ್ಟಿ ಮತ್ತು ವೆಂಕಟರಾವ್ ಅನ್ನೋ ಇಬ್ಬರು ಬ್ರಿಟಿಷರ ಪರ ನಿಂತ್ಕೊಳ್ತಾರೆ. ಯುದ್ಧ ಭೂಮಿಯಲ್ಲಿ ಕಿತ್ತೂರಿನ ಮದ್ದಿನ ಉಗ್ರಾಣಕ್ಕೆ ನೀರು ಹಾಕಿ ತೋಪುಗಳನ್ನು ನಿಷ್ಕ್ರಿಯ ಮಾಡ್ತಾರೆ. ಪರಿಣಾಮ ಡಿಸೆಂಬರ್ 24ರ ಮೊದಲ ವಾರದಲ್ಲಿ ನಡೆದ ಎರಡನೇ ಯುದ್ಧದಲ್ಲಿ ಬ್ರಿಟಿಷರು ಹೆಚ್ಚು ಹಾನಿ ಇಲ್ಲದೆ ಗೆದ್ದು ಬಿಡ್ತಾರೆ. ಇಲ್ಲಿ ಬ್ರಿಟಿಷರಿಗೇನೋ ಗೆಲುವು ಸಿಕ್ತು, ಆದರೆ ರಾಯಣ್ಣ ಮಾತ್ರ ಸೋಲೊಪ್ಕೊಳ್ಳಿಲ್ಲ. ಬ್ರಿಟಿಷರಿಂದ ಬಂಧಿತನಾಗಿ ಆ ಬಳಿಕ ಜೈಲಿನಿಂದ ವಾಪಸಾದ ರಾಯಣ್ಣ ತಳವಾರನ ಕೆಲಸ ಶುರು ಮಾಡ್ತಾರೆ. ಆಗ ಅವರಿಗೆ 28 ವರ್ಷ ವಯಸ್ಸಾಗಿತ್ತು ಅಷ್ಟೇ. ಈ ನಡುವೆ ಬಿಚ್ಚುಗತ್ತಿ ಚೆನ್ನಬಸವಣ್ಣ, ಬಾಳಪ್ಪ ಮತ್ತು ಯಲ್ಲಣ್ಣ ಅನ್ನೋ ಇತರ ಸ್ವಾತಂತ್ರ್ಯ ಪ್ರಿಯರ ಜೊತೆಗೆ ಸೇರಿ ಗುಪ್ತವಾರಿ ಸೇನೆ ಸಂಘಟನೆ ಮಾಡ್ತಾರೆ. ಸ್ನೇಹಿತರೆ, ರಾಯಣ್ಣ ಮನಸ್ಸು ಮಾಡಿದರೆ ಬ್ರಿಟಿಷರೊಂದಿಗೆ ರಾಜಿ ಮಾಡಿಕೊಂಡು ಸಂಬಳ ಪಡ್ಕೊಂಡು ಚೆನ್ನಾಗಿರ್ಬೋದಾಗಿತ್ತು. ಆದರೆ ಸ್ವಾಭಿಮಾನ ಅನ್ನೋದು ಆ ಯುವಕನನ್ನ ಬಡಿದೆಬ್ಬಿಸ್ತಾ ಇತ್ತು. ಹೀಗಾಗಿ ಮಾರು ವೇಷದಲ್ಲಿ ಜೈಲಲ್ಲಿದ್ದ ಚೆನ್ನಮ್ಮರ ಬಳಿ ಹೋಗಿ ಆಶೀರ್ವಾದ ಪಡಿತಾರೆ. ಈ ವೇಳೆ ಹೇಗಾದರೂ ಮಾಡಿ ಕಿತ್ತೂರನ್ನ ಸ್ವತಂತ್ರಗೊಳಿಸ್ತೀನಿ ಅನ್ನೋ ಮಾತು ಕೊಡ್ತಾರೆ. ಅವರು ಆಡಿದ ಮಾತು ಜಾನಪದ ಹಾಡುಗಳಲ್ಲಿ ಮತ್ತು ಐತಿಹಾಸಿಕ ದಾಖಲೆಗಳಲ್ಲೂ ಕೂಡ ನಿಮಗೆ ಸಿಗುತ್ತೆ. ಅಕ್ಕ ನಿಮ್ಮಪ್ಪು ಈ ರಾಯ ಗೆದ್ದು ಕಿತ್ತೂರು ತಂದು ಉದ್ದ ಬೀಳುವೆ ತಾಯಿ, ಕದ್ದ ಮಾತಲ್ಲ ನಿಮ್ಮಾಣೆ, ಇಲ್ಲದಿದ್ರ ಬಿದ್ದು ಹೋಗುವೆ ರಣದಾಗ ಅನ್ನೋ ಮಾತನ್ನ ಹೇಳಿ ಕಿತ್ತೂರಲ್ಲಿ ಮತ್ತೆ ಸ್ಥಳೀಯರ ಆಡಳಿತ ಶುರುವಾಗತ್ತೆ ಅನ್ನೋ ಭರವಸೆಯನ್ನು ಕೊಟ್ಟು ಬರ್ತಾರೆ. ಬಂದ ಬೆನ್ನಲ್ಲೇ ಗುಪ್ತವಾಗಿ ಅಮಟೂರು ಬಾಳಪ್ಪನ ಮನೆಯಲ್ಲಿ ಗಂಗೆ ಗೌರಿ ಅನ್ನೋ ಎರಡು ನೆಲ ಕಣಜಗಳನ್ನು ನಿರ್ಮಿಸ್ತಾರೆ. ಅಂದ್ರೆ ಆಯುಧ ಸಂಗ್ರಹ ಶುರುವಾಗುತ್ತೆ. ಆದರೆ ಈ ಹೊತ್ತಲ್ಲಿ ಬ್ರಿಟಿಷರ ಪರವಾಗಿದ್ದ ಕುಲಕರ್ಣಿ ಬಾಳಪ್ಪ ಅನ್ನೋನ ಹತ್ಯೆಗೆ ರಾಯಣ್ಣ ಮತ್ತು ಗುಂಪು ಸಂಚು ಮಾಡ್ತಿದೆ ಅನ್ನೋ ಆರೋಪದಿಂದ ಅವ್ರನ್ನ ಜೈಲಿಗೆ ಹಾಕಲಾಗುತ್ತೆ. ಈ ಸಂದರ್ಭದಲ್ಲಿ ರಾಯಣ್ಣರ ಮನೆಯವರಿಗೆ ಬ್ರಿಟಿಷ್ ಸರ್ಕಾರ ಮತ್ತು ಅವರ ಅನುಯಾಯಿಗಳು ಸಾಕಷ್ಟು ಹಿಂಸೆ ಕೊಡ್ತಾರೆ. ಬಳಿಕ ಜಾಮೀನಿನ ಮೇರೆಗೆ ರಾಯಣ್ಣ ಹೊರಬಂದಾಗ ಅಧಿಕೃತವಾಗಿ ಕ್ರಾಂತಿ ಶುರುವಾಗುತ್ತೆ. ರಾಯಣ್ಣಗೆ ಬಾಲೆನಾಯಕ ಸೇರಿ ಸಾಕಷ್ಟು ಮಿತ್ರರ ಜೊತೆಯಾಗ್ತಾರೆ. ಸಿದ್ದಿ ಜನಾಂಗ ಅಂದ್ರೆ ಈಗಿನ ಉತ್ತರ ಕನ್ನಡ ಭಾಗದಲ್ಲಿರುವ ಬುಡಕಟ್ಟು ಗುಂಪು ಕೂಡ ರಾಯಣ್ಣನ ಪರವಾಗಿ ನಿಲ್ಲುತ್ತೆ. 1830ರ ಜನವರಿ 1ನೇ ತಾರೀಕು ಅಂದರೆ ಹೊಸ ವರ್ಷದ ದಿನವೇ ತನ್ನ 500 ಜನರ ಸೇನೆ ಸಮೇತ ರಾಯಣ್ಣ ದಾಳಿ ಆರಂಭ ಮಾಡಿದ್ರು. ಹಾಗಂತ ನೇರ ದಾಳಿಯಲ್ಲ, ಚಿಕ್ಕ ಸೇನೆ ಅದಕ್ಕೂ ಸಾಕಾಗ್ತಿರ್ಲಿಲ್ಲ. ಹೀಗಾಗಿ ಗೆರಿಲ್ಲಾ ಮಾದರಿಯ ಯುದ್ಧ ಶುರು ಮಾಡಿ ಸಿಕ್ಕ ಸಿಕ್ಕ ಕಡೆ ಬ್ರಿಟಿಷ್ ಸೇನೆಯನ್ನ ರಾಯಣ್ಣರ ಸೇನೆ ಅಡ್ಡಗಟ್ಟಿ ದಾಳಿ ಮಾಡೋಕೆ ಶುರು ಮಾಡ್ತು. ಕಿತ್ತೂರು ಪ್ರವೇಶ ಮಾಡಿ ಅಲ್ಲಿದ್ದ ಕಚೇರಿಯನ್ನ ಲೂಟಿ ಮಾಡಿ ಆ ಕಾಲಕ್ಕೆ 1600 ಬೆಳ್ಳಿ ನಾಣ್ಯಗಳನ್ನು ದೋಚಿದ್ರು. ಬಳಿಕ ಖಾನಾಪುರದಲ್ಲಿದ್ದ ಬ್ರಿಟಿಷರ ಕ್ಯಾಂಪ್ ಮೇಲೆ ಜನವರಿ 9ನೇ ತಾರೀಕು ದಾಳಿ ಮಾಡಿದ್ರು. ಅಲ್ಲಿದ್ದ ಭಾರೀ ಪ್ರಮಾಣದ ಮದ್ದುಗುಂಡುಗಳು ರಾಯಣ್ಣರ ಸೇನೆ ಪಾಲಾಗತ್ತೆ. ಹೀಗೆ ಆಯಕಟ್ಟಿನ ಜಾಗದಲ್ಲಿದ್ದ ಎಲ್ಲ ಬ್ರಿಟಿಷ್ ಸೇನೆ ಮೇಲೂ ಕೂಡ ರಾಯಣ್ಣರ ಸೇನೆ ಮುಗಿಬೀಳುತ್ತೆ. ಬ್ರಿಟಿಷರು ಇವ್ರನ್ನ ಎಷ್ಟು ಹುಡುಕಿದ್ರೂ ಸಿಗೋದಿಲ್ಲ. ಎಲ್ಲಿ ಹೇಗೆ ಯಾವಾಗ ಬಂದು ದಾಳಿ ಮಾಡ್ತಾರೋ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಎರಗಿದ್ರೆ ರಣವ್ಯಾಘ್ರದ ರೀತಿ ಎರಗಿ ಅವ್ರನ್ನ ಕೊಂದು ಬರ್ತಾ ಇದ್ರು ರಾಯಣ್ಣನ ಸೈನಿಕರು. ಪರಿಣಾಮ ಅವ್ರ ಬಗ್ಗೆ ಈ ಭಾಗದಲ್ಲಿ ನಿಧಾನಕ್ಕೆ ಭಯ ಶುರುವಾಯಿತು. ಬೆಂಬಲವು ಹೆಚ್ಚಾಗಿ ಇವ್ರ ಸಂಖ್ಯೆ 3000 ಮುಟ್ತು. ಇತ್ತ ಧಾರವಾಡದ ಕಲೆಕ್ಟರ್ ಆಗಿದ್ದ ನಿಸೈತ್ ಅನ್ನೋ ಅಧಿಕಾರಿ ರಾಯಣ್ಣನನ್ನ ಹಿಡೀರಿ ಅನ್ನೋ ಆದೇಶ ಕೊಟ್ಟ. ಆದರೂ ರಾಯಣ್ಣ ಬಗ್ಲಿಲ್ಲ. ಶಂಶೇರಗಡವನ್ನ ತನ್ನ ನೆಲೆಯಾಗಿಸ್ಕೊಂಡ ರಾಯಣ್ಣ ನಂದಗಡದ ಮೇಲೆ ದಾಳಿ ಮಾಡಿ ಬಳಿಕ ರಾತ್ರಿ ಅದೇ ಸ್ಥಳಕ್ಕೆ ವಾಪಸ್ಸಾದರು. ಆ ಬಳಿಕ ಜನವರಿ 11ನೇ ತಾರೀಕು ಕಿತ್ತೂರಿನ ಮೇಲೆ ದಾಳಿ ಮಾಡೋಕೆ ರಾಯಣ್ಣ ತಯಾರಿ ಮಾಡ್ಕೋತಿದ್ದಾರೆ ಅನ್ನೋ ಸುಳ್ಳು ಸುದ್ದಿಯನ್ನು ಹರಡಿಸಲಾಗತ್ತೆ. ವಿಚಾರ ಏನು ಅಂದರೆ, ಅವರು ದಾಳಿ ಮಾಡೋಕೆ ಯೋಜನೆ ಹಾಕಿದ್ದು ಕಿತ್ತೂರಿನ ಮೇಲಲ್ಲ, ಬದಲಿಗೆ ಸಂಪಗಾವಿ ಮೇಲೆ. ಅಷ್ಟೇ ಅಲ್ಲ, ನಂದಗಡಕ್ಕೆ ಮತ್ತೆ ದಾಳಿ ಮಾಡ್ಬೋದು ಅನ್ನೋ ಸುದ್ದಿ ಕೂಡ ರಾಯಣ್ಣರ ಕಡೆಯಿಂದ ಹರಿಬಿಡಲಾಗಿತ್ತು. ಇದು ಬ್ರಿಟಿಷರಿಗೆ ದೊಡ್ಡ ತಲೆನೋವನ್ನು ತಂದಿತ್ತು. ಎಲ್ಲಿ ಸೇನೆ ಹೆಚ್ಚಿಡಬೇಕು ಅನ್ನೋ ಕನ್ಫ್ಯೂಷನ್ ಶುರುವಾಯಿತು. ಯಾಕಂದರೆ ಈಗೇನೋ ರಸ್ತೆಗಳಿವೆ, ಸೇನೆ ಮೂವ್ ಮಾಡೋದು ಈಸಿ, ರೈಲ್ವೆ ಇದೆ, ಏರ್ಕ್ರಾಫ್ಟ್ಗಳ ಮೂಲಕವೂ ಮಾಡ್ಬೋದು. ಆದರೆ ಆಗ ಅದು ರಾಯಣ್ಣರಂಥ ಗೆರಿಲ್ಲಾ ಸೇನಾಪಡೆ ಜೊತೆ ಯುದ್ಧ ನಡೆಸೋದು ಸುಲಭದ ಮಾತಾಗಿರಲಿಲ್ಲ. ಸೇನೆಯ ಮೂವ್ಮೆಂಟ್ ಈಸಿ ಇರಲಿಲ್ಲ. ಜೊತೆಗೆ ಇವ್ರು ಏನು ಮಾಡ್ತಾಯಿದ್ರು ಅಂದರೆ, ರಾಯಣ್ಣನ ಸೇನೆ ಇಂಥ ಜಾಗದಲ್ಲಿ ಕೂತಿದೆ ಅಂತ ಸುದ್ದಿ ಹರಿಬಿಡ್ತಾ ಇದ್ರು. ಆ ಬಳಿಕ ಅಲ್ಲಿ ಬರುವಷ್ಟರಲ್ಲಿ ಮನುಷ್ಯ ರೂಪದ ಗೊಂಬೆಗಳನ್ನು ಮಾಡಿ ಮರದ ಮೇಲೆ ಇಡ್ತಾ ಇದ್ರು. ಪಂಜು ದೀಪಗಳನ್ನು ಇಟ್ಟು ಹೊರಟು ಹೋಗ್ತಾ ಇದ್ರು. ಇದರಿಂದ ದೂರದಿಂದಲೇ ಬ್ರಿಟಿಷರು ದಾಳಿ ಮಾಡ್ತಾ ಇದ್ರು. ಅಲ್ಲಿ ಯಾರೂ ಇಲ್ಲ ಅಂತ ಗೊತ್ತಾದ ಕೂಡಲೇ ಬ್ರಿಟಿಷ್ ಸೇನೆ ಆಮೇಲೆ ಮುಂದೆ ಬರ್ತಾ ಇತ್ತು. ಆದರೆ ಒಂದಷ್ಟು ಮದ್ದುಗುಂಡುಗಳು ಖರ್ಚಾಗಿರ್ತಾ ಇದ್ವು. ಆಗ ಹಿಂದಿನಿಂದ ಬ್ರಿಟಿಷರ ಮೇಲೆ ರಾಯಣ್ಣರ ಸೇನೆ ದಾಳಿ ಮಾಡ್ತಾ ಇತ್ತು. ಸೊ ಇಂತಹ ಅದ್ಭುತ ರಣತಂತ್ರಗಳ ಮೂಲಕ, ಸ್ಟ್ರಾಟಜಿಗಳ ಮೂಲಕ, ಸೇನಾ ವ್ಯೂಹಗಳ ಮೂಲಕ ಅಂದುಕೊಂಡಂತೆ ರಾಯಣ್ಣ ಸಂಪಗಾವಿ ಪ್ರವೇಶ ಮಾಡಿ ಅಲ್ಲಿದ್ದ ಬ್ರಿಟಿಷ್ ದಾಖಲೆಗಳನ್ನು ಸುಟ್ಟು ಹಾಕಿದ್ರು. ಇದು ಬ್ರಿಟಿಷರ ಎದೆಗೆ ಬೆಂಕಿ ಹಾಕಿದ ಅನುಭವ ಕೊಟ್ಟಿತ್ತು. ಅಲ್ಲದೆ ಜನರನ್ನ ಹೀನಾಯವಾಗಿ ನಡೆಸ್ಕೊಳ್ತಿದ್ದ ಅಮಲ್ದಾರ್ ಕೃಷ್ಣರಾಯನ ಮನೆಗೂ ರಾಯಣ್ಣ ಬೆಂಕಿ ಇಟ್ರು.
ರಾಯಣ್ಣನ ಈ ಬೆಂಕಿ ಕ್ರಾಂತಿ ಜೋರಾಗ್ತಿದ್ದ ಹಾಗೆ ಬ್ರಿಟಿಷರು ಬೈಲಹೊಂಗಲದಿಂದ ಹೆಚ್ಚುವರಿ ಸೇನೆ ತರಿಸ್ಕೊಂಡು ಹುಡ್ಕೋಕೆ ಬಿಟ್ರು. ಆದರೆ ರಾಯಣ್ಣ ದೇಸನೂರು ಕೋಟೆ ಸೇರಿ ಮರೆಯಾದರು. ಆದರೆ ಕೆಲವೇ ದಿನಗಳಲ್ಲಿ ಸಂಗೊಳ್ಳಿಗೆ ನುಗ್ಗಿ ಅಲ್ಲಿದ್ದ ಬ್ರಿಟಿಷ್ ಏಜೆಂಟರನ್ನ ಹೊಡೆದ್ರು. ಸಾಕಷ್ಟು ಕಡೆ ಊರಿನ ಖಜಾನೆ ಲೂಟಿ ಮಾಡಿ ಅದನ್ನು ಸೇನೆಗೆ ಬಳಸ್ಕೊಂಡ್ರು. ಹೀಗೆ ರಾಯಣ್ಣನ ಸರಣಿ ದಾಳಿಗಳಿಂದ ರಾಯಣ್ಣರನ್ನ ಹಿಡಿಯೋದು ಸುಲಭ ಇಲ್ಲ ಅನ್ನೋದು ಬ್ರಿಟಿಷರಿಗೆ ಅರ್ಥ ಆಯಿತು. ಹೀಗಾಗಿ ಮತ್ತೆ ಬ್ರಿಟಿಷರು ತಮ್ಮ ಎಂದಿನ ಕುತಂತ್ರಕ್ಕೆ ಮೊರೆ ಹೋದರು. ಲಕ್ಕಪ್ಪನ ಮೂಲಕ ರಾಯಣ್ಣನ ಬಂಧನ. ಸಾವಿನ ಸಂದರ್ಭದಲ್ಲಿ ಹೇಳಿದ್ದೇನು ಸ್ನೇಹಿತರೆ, ಕಿತ್ತೂರು ರಾಜ್ಯದಲ್ಲಿ ಆಗ ಲಿಂಗನಗೌಡ ಪಟೇಲ ಅನ್ನೋ ವ್ಯಕ್ತಿ ಇದ್ದ. ಈತನಿಗೆ ಸಾಕಷ್ಟು ಕಾರಣಗಳಿಂದ ಚೆನ್ನಮ್ಮರನ್ನ ಕಂಡ್ರೆ ಆಗ್ತಾ ಇರಲಿಲ್ಲ. ಇದನ್ನು ಅರಿತುಕೊಂಡ ಬ್ರಿಟಿಷ್ ಸರ್ಕಾರ ಆತನಿಗೆ ಹಣದ ಆಮಿಷ ತೋರಿಸಿ ಅವ್ರ ಜೊತೆಗೆ ವೆಂಕನಗೌಡ ಮತ್ತು ಅವರ ಸೇವಕ ಲಕ್ಕಪ್ಪ ಇಬ್ಬರನ್ನೂ ಕೂಡ ಜೊತೆ ಮಾಡ್ತಾರೆ. ಒಂದು ಟೀಮ್ ರೆಡಿ ಮಾಡ್ತಾರೆ. ದೈಹಿಕವಾಗಿ ಸದೃಢನಾಗಿದ್ದ ಲಕ್ಕಪ್ಪ ರಾಯಣ್ಣನ ಬಳಿಗೆ ಹೋಗಿ, ನಾನು ನಿಮ್ಮ ಸೇವೆ ಮಾಡ್ತೀನಿ, ನನ್ನನ್ನು ಕೂಡ ಸೇನೆಗೆ ಸೇರಿಸ್ಕೊಳ್ಳಿ ಅಂತ ಕೇಳ್ತಾರೆ. ಆರಂಭದಲ್ಲಿ ರಾಯಣ್ಣ ನಂಬಲ್ಲ. ಆದರೆ ಉಪ್ಪು ಗೊಬ್ಬರ ಹಸು ಮೇಲೆ ಆಣೆ ಮಾಡಿ ಅಂತ ಹೇಳಿದ ಮೇಲೆ, ಆಮೇಲೆ ಆಣೆ ಮಾಡಿದ್ಮೇಲೆ ರಾಯಣ್ಣ ನಂಬ್ತಾರೆ. ಆ ಬಳಿಕ ಸಾಕಷ್ಟು ಬ್ರಿಟಿಷರ ವಿರುದ್ಧದ ದಾಳಿಗಳಲ್ಲಿ ಭಾಗಿಯಾಗಿ ನಂಬಿಕೆಯನ್ನು ಜಾಸ್ತಿ ಮಾಡ್ಕೊಳ್ತಾನೆ ಈ ಲಕ್ಕಪ್ಪ. ಇದರಿಂದ ರಾಯಣ್ಣ ಮತ್ತು ಲಕ್ಕಪ್ಪರ ನಡುವೆ ಸ್ನೇಹ ಬೆಳೆಯುತ್ತೆ. ಇವರ ಹಿಂದೆ ನಿಂತು ವೆಂಕನಗೌಡ ಮತ್ತು ಲಿಂಗನಗೌಡ ಎಲ್ಲವನ್ನ ಗಮನಿಸ್ತಾ ಇರ್ತಾರೆ. ಈ ನಡುವೆ ದೇವರ ಹುಬ್ಬಳ್ಳಿ ಅನ್ನೋ ಕಡೆ ದಾಳಿ ಮಾಡಿ ರಾಯಣ್ಣ ಅಳ್ನಾವರದ ಬಳಿಯ ಡೋರಿ ಹಳ್ಳದ ಬಳಿ ಸ್ನಾನ ಮಾಡೋಕೆ ಬರ್ತಾರೆ. ಇದೇ ಸಮಯ ನೋಡಿ ಲಕ್ಕಪ್ಪ ಕುತಂತ್ರ ಮಾಡ್ತಾನೆ. ಅದು ಏಪ್ರಿಲ್ 8ನೇ ತಾರೀಕು 1830. ರಾಯಣ್ಣ ಕತ್ತಿ ಸಮೇತ ಈಜ್ತಾ ಇದ್ರು, ಅಂದರೆ ಬಾಯಲ್ಲಿ ಕತ್ತಿ ಹಿಡಿತಾ ಇದ್ರು. ಬಳಿಕ ಸ್ನಾನ ಮಾಡಿ ಮೇಲೆ ಬಂದಾಗ ಅವರ ಕೈಯಿಂದ ಕುತಂತ್ರ ಮಾಡಿ ಲಕ್ಕಪ್ಪ ಕತ್ತಿಯನ್ನ ಇಸ್ಕೊಳ್ತಾರೆ. ಆ ಸಂದರ್ಭದ ಬಗ್ಗೆ ಕೂಡ ಅನೇಕ ಕಡೆ ಕಣ್ಣಿಗೆ ಕಟ್ಟಿದಂತೆ ಉಲ್ಲೇಖಗಳಿದ್ದಾವೆ, ಜಾನಪದ ಹಾಡುಗಳು ಸಿಗ್ತವೆ. ಈಜಾಡಿ ಬಂದ ರಾಯಣ್ಣನಿಗೆ ಕಾಲುಗಳು ಒದ್ದೆಯಾಗಿದ್ವು. ಹೀಗಾಗಿ ಚೆಲ್ಲಣ ಅಂದರೆ ಚಡ್ಡಿ ಅಂತ ಅರ್ಥ ಮಾಡ್ಕೊಳ್ಳಿ, ಅದನ್ನು ಹಾಕಿಕೊಳ್ಳೋಕೆ ಕತ್ತಿಯನ್ನು ಆತ ಲಕ್ಕಪ್ಪನ ಕೈ ಕೊಟ್ಟಿದ್ರು. ಇದೇ ವೇಳೆಗೆ ಅಲ್ಲಿದ್ದ ಲಕ್ಕಪ್ಪನ ಕಡೆಯ ಜನ ರಾಯಣ್ಣನ ಮೇಲೆ ಒಟ್ಟಾಗಿ ಮುಗಿಬಿದ್ರು. ಕತ್ತಿ ಸಮೇತ ಲಕ್ಕಪ್ಪ ಅಲ್ಲಿಂದ ಓಡ್ ಹೋದರೆ ಇತ್ತ ರಾಯಣ್ಣನ ಬಾಯಿಗೆ ಬಟ್ಟೆ ಹಾಕಿ ಅವರು ನಿರಾಯುಧರಾಗಿದ್ದಾಗ ಅವ್ರನ್ನ ಹಿಡಿದು ಬ್ರಿಟಿಷರ ಪರವಿದ್ದವರು ಕರ್ಕೊಂಡು ಹೋದರು. ಇತ್ತ ರಾಯಣ್ಣನ ಸೇನೆಗೆ ರಾಯಣ್ಣ ತೀರ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ಸುದ್ದಿಯನ್ನು ಹರಡಿಸಲಾಗತ್ತೆ. ಇದರಿಂದ ಅವರ ಸೇನೆ ಕೂಡ ಚೆಲ್ಲಾಪಿಲ್ಲಿಯಾಗತ್ತೆ. ಜೈಲಿನ ಪಾಲಾದ ರಾಯಣ್ಣರನ್ನ ಸುಮ್ಮನೆ ಹೆಸರಿಗೊಂದು ವಿಚಾರಣೆಗೊಳಪಡಿಸ್ತಾರೆ. ಅಂತಿಮವಾಗಿ 1830ರ ಡಿಸೆಂಬರ್ನಲ್ಲಿ ಸ್ಪೆಷಲ್ ಕೋರ್ಟ್ ಜಡ್ಜ್ ಆಗಿದ್ದ ಕಮಿಷನರ್ ಆಂಡರ್ಸನ್ ಒಂದು ಭಯಾನಕ ಆದೇಶವನ್ನು ಬರೀತಾನೆ. ರಾಯಣ್ಣ ಕಾನೂನು ಬಾಹಿರ ಚಟುವಟಿಕೆ ಮಾಡಿದ್ರಿಂದ, ಲೂಟಿ ಮಾಡಿದ್ರಿಂದ ಗರಿಷ್ಠ ಶಿಕ್ಷೆ ವಿಧಿಸಬೇಕು ಅಂತ ಹೇಳ್ತಾನೆ. ಅಲ್ಲಿಗೆ ರಾಯಣ್ಣ ಮತ್ತು ಅವರ ಹಿಂಬಾಲಕರಾದ ಎಚ್ಚರಪ್ಪ, ಬಾಬು ಭಂಡಾರಿ, ದೇವಲತ್ತಿ ಗುಂಡಣ್ಣ, ಅಪ್ಪಣ್ಣಿ ದಾದಾಸಾಹೇಬ್ ಸಂಗೊಳ್ಳಿ, ಹೊಗರ್ತಿ ಭೀಮಿಯಾರನ್ನ ಗಲ್ಲಿಗೆ ಹಾಕಲಾಗುತ್ತೆ.
ಯಲ್ಲಾ ನಾಯಕ, ರುದ್ರನಾಯಕ, ಅಪ್ಪೂಜಿ, ರಾಣಮೋಜಿಕೊಂಡ, ಕೊನೇರಿ, ನೇಮಣ್ಣ ಹೀಗೆ ಎಲ್ಲ 30-40 ವರ್ಷ ಪ್ರಾಯದವರಿಗೆ ಜೀವಾವಧಿ ಶಿಕ್ಷೆ ಕೊಡಲಾಗುತ್ತೆ. ಈ ಸಂದರ್ಭದಲ್ಲಿ ನಂದಗಡದ ಜನರ ಮುಂದೆ ನನ್ನನ್ನು ಅಂತ್ಯ ಮಾಡಿ ಅಂತ ರಾಯಣ್ಣ ಬೇಡಿಕೆ ಇಡ್ತಾರೆ. ಬಹುಶಃ ಬ್ರಿಟಿಷರ ವಿರುದ್ಧ ಜನರಿಗೆ ಇನ್ನಷ್ಟು ರೋಷ ಬರಲಿ ಅನ್ನೋ ಕಾರಣಕ್ಕೂ ಏನೋ ಒಟ್ಟಾರೆ ರಾಯಣ್ಣ ಆ ರೀತಿ ಬೇಡಿಕೆ ಇಡ್ತಾರೆ ಅಂತ ಇತಿಹಾಸ ಹೇಳುತ್ತೆ. ಕೊನೆಗೆ ಜನವರಿ 26ನೇ ತಾರೀಕು 1831ರಲ್ಲಿ ಇವ್ರನ್ನ ನಂದಗಡದ ಆಲದ ಮರದ ಕೆಳಗೆ ಪಬ್ಲಿಕ್ ಆಗಿ ಗಲ್ಲಿಗೆ ಹಾಕಲಾಗುತ್ತೆ. ಬಳಿಕ ಅಲ್ಲಿಂದ ಇಳಿಸ್ಕೊಂಡು ಅವರಿಗೆ ಸಮಾಧಿ ಕಟ್ಟಲಾಗುತ್ತೆ. ಆ ಮೂಲಕ ಬಾಳಿ ಬದುಕಬೇಕಾಗಿದ್ದ, ದೇಶ ಸೇವೆ ಮಾಡಬೇಕಾಗಿದ್ದ ಆ 33 ವರ್ಷದ ಯುವಕ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ, ಬ್ರಿಟಿಷರ ವಿರುದ್ಧ ಹೋರಾಡಿ ಪ್ರಾಣ ಬಿಡ್ತಾರೆ. ಅವರ ಸಮಾಧಿ ಸ್ಥಳದಲ್ಲಿ ಬಿಚ್ಚುಗತ್ತಿ ಚನ್ನ ಬಸವಣ್ಣ ಮಾರುವೇಷದಲ್ಲಿ ಬಂದು ಅಲ್ಲೊಂದು ಆಲದ ಮರವನ್ನು ನೆಡ್ತಾರೆ. ಸದ್ಯ ರಾಯಣ್ಣರ ನೆನಪಿಗೋಸ್ಕರ ಬೆಂಗಳೂರು ಮಹಾನಗರದ ರೈಲ್ವೆ ನಿಲ್ದಾಣಕ್ಕೆ ಅವರ ಹೆಸರನ್ನೇ ಇಡಲಾಗಿದೆ. ಸಾಕಷ್ಟು ಸಂಘ ಸಂಸ್ಥೆಗಳು ಇವೆ. ಕ್ರಾಂತಿ ವೀರ ಅಂತ ಅವರನ್ನು ನೆನಪಿಸ್ಕೊಳ್ತೀವಿ. ಸ್ನೇಹಿತರೆ, ಇವತ್ತು ನಾವೆಲ್ಲ ಒಂದು ಸಂವಿಧಾನ ರಚನೆ ಮಾಡಿಕೊಂಡು ಸ್ವತಂತ್ರವಾಗಿ ಬದುಕ್ತಿರೋದರ ಹಿಂದೆ ಇಂತಹ ಅದೆಷ್ಟೋ ಕ್ರಾಂತಿಕಾರಿಗಳ ಶತಮಾನಗಳ ಶ್ರಮ ಇದೆ. ಅವರಿಗೆಲ್ಲ ಈ ಸಂದರ್ಭದಲ್ಲಿ ನಮಿಸ್ತಾ ನಾವು ಈ ವಿಡಿಯೋವನ್ನು ಮುಗಿಸೋಣ. ನಮಸ್ತೆ.